ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಮನುಷ್ಯ ಜೀವನ ಸಾರ್ಥಕ ಮಾಡಬೇಕು. ಜೀವನ ಸಾರ್ಥಕ ಹೇಗಾದ್ರೆ ಆಗ್ತದ ಅಂದ್ರೆ ಅನುಭಾವಿಗಳು ಬಹಳ ಚಂದ ಹೇಳಿದ್ರು. ಸಂಸಾರಿಗಳಾಗಿರುವ ನಾವು ಜೀವನ ಹೇಗಾದ್ರೆ ಸಾರ್ಥಕ ಆಯ್ತದ ಅಂದ್ರೆ ಡೆಫಿನಿಷನ್ ಬೇರೆ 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 ಮಾಡ್ತೇವೆ. ಚಂದೊಂದು ಮನಿ ಕಟ್ಟದ, ಮನಿ ಮೇಲೆ ಮಾಡ್ಯ ಕಟ್ಟದ, ಕುಂತ ಓಡಾಡ ಕಾರ್ ಗಾಡಿ ತಂದ, ಹತ್ತಿಪ್ಪತ್ತು ಎಕರೆ ಜಮೀನು ಗಳಿಸ್ದ, ಮದುವೆ ಮಾಡ್ಕೊಂಡು ಒಂದು ನಾಲ್ಕು ಮಕ್ಕಳು ಹಾಡದ, ಮದುವೆ ಮಾಡ್ದ, ಭಾರಿ ರೀ ಅವ್ರ ಜೀವನ ಸಾರ್ಥಕ ಆಯ್ತು ಅಂತೇಳಿ. ಪ್ರಪಂಚವನ್ನ ನೋಡಿ ಅವನ ಪ್ರಪಂಚದ ವಿಸ್ತಾರವನ್ನು, ಅವನು ಮಾಡಿರುವ ಪ್ರಪಂಚದ ವಿಸ್ತಾರವನ್ನ ನೋಡಿ ಅವ ಜನ್ಮ ಸಾರ್ಥಕ ಮಾಡ್ದ ಅನ್ನುವ ಮಾತನ್ನ ನಾವು ಆಡ್ತೇವಿ. ಮಹಾತ್ಮರಿಗೆ ಕೇಳಿ ನೋಡ್ರಿ, ಸಾರ್ಥಕ ಅಂತವ್ರು ಎದಕ್ಕಂತಾರ ಅಂದ್ರೆ ಸಂತೌಕಿ ಸಂಗತಿ ಕರಲೆ ಜನ್ಮಕಿ ಸಾರ್ಥಕ ಕುಚ ಕರಲೆ. ಬ್ರಹ್ಮಾನಂದ ಮಹಾರಾಜರು ಬಹಳ ಸುಂದರವಾದ ಮಾತನ್ನ ಹೇಳಿ, ಅಪಾ ಸಂತರ ಸಂಗಮ, ನಿನ್ನ ಜನ್ಮ ಸಾರ್ಥಕ ಆಗ್ಬೇಕಂದ್ರೆ ಮಹಾಪುರುಷರನ್ನ ಅನುಸರಿಸು. ನಿನ್ನ ಬದುಕಿನೊಳಗ ಒಬ್ಬ ಮಹಾಪುರುಷ ಇರಬೇಕು ನಿನ್ನ ಬೆನ್ನಿಂದ. ಯಾವ ಮನುಷ್ಯನ ಹಿಂದೆ ಮಹಾತ್ಮ ಅದಾನ ಅವನ ಬುದ್ಧಿಯೊಳಗ ಪ್ರಕಾಶ ಇರ್ತದ. ಮಹಾತ್ಮನ ಕೃಪಾ ಆಗಲಾರ್ದೇನೆ ಬುದ್ಧಿಗೆ ನಿರ್ಣಯ ಮಾಡುವಂತ ತಾಕತ್ತು ಬರಂಗಿಲ್ಲ. ನಾ ಹೋಗ ದಾರಿ ಹೆಂಗದ, ನಾನೇನೀಗ ದಾರ್ಯಾಗ ನಡೆದಿನಲ್ಲ ಈ ಸಂಸಾರದೊಳಗೆ, ಇದು ದಾರಿ ಹೆಂಗದ, ಮುಂದೆ ನನ್ನ ಗತಿ ಏನಾಗ್ತದ, ನಾ ಹೋಗೋ ದಾರಿ ಏನು ಪಾಪದ ದಾರಿ ಅದನೋ, ನಾ ಹೋಗೋ ದಾರಿ ಏನು ಪುಣ್ಯದ ದಾರಿ ಅದನೋ, ನನ್ನ ಬದುಕಿನ ರಿಸಲ್ಟ್ ಏನಾಗ್ತದ, ನಾ ಎಲ್ಲಿಗೆ ಹೋಗಿ ಮುಟ್ಟಾವಿದ್ದ. ಒಬ್ಬ ಸಂತನ ಕೃಪಾ ಆಗಲಾರ್ದೇನೆ ಜೀವನದೊಳಗೆ ನಿರ್ಣಯ ಮಾಡುವಂಥ ಸಾಮರ್ಥ್ಯ ಯಾರಿಗೂ ಬರಂಗಿಲ್ಲ. ಅರ್ಜುನನ ಜೀವನ ಅಷ್ಟೊಂದು ಯಶಸ್ವಿ ಆಗ್ಬೇಕಂದ್ರೆ ಅವನು ಬೆನ್ನಿಂದ ಶ್ರೀಕೃಷ್ಣ ಪರಮಾತ್ಮ ಇದ್ದ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರೋ ಪಾರ್ಥ ಧನುರ್ಧರ, ವ್ಯಾಸ ಮಹರ್ಷಿ ಉದ್ಗಾರ ತೆಗಿತಾನ. ಎಲ್ಲಿ ಯೋಗೇಶ್ವರನಾಗಿರುವ ಕೃಷ್ಣ ಆದಾನ, ಪಾರ್ಥ ಆದಾನ, ಪಾರ್ಥನ ಬೆನ್ನಿಗೆ ಯೋಗೇಶ್ವರನಾಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ಆದಾನ, ಅರ್ಜುನ ಹಾಳ್ಯಾಂಗಾಗ್ತಾನ. ಹದಿನಾಲ್ಕು ಲೋಕದೊಳಗ ಅರ್ಜುನನ ಕೀರ್ತಿ ವ್ಯಾಪಿಸಿತ್ತು. ನಮ್ಮ ಬದುಕು ಬಂಗಾರ ಆಗಬೇಕಂದರ, ನಮ್ಮ ಜೀವನನು ಸಾರ್ಥಕ ಆಗ್ಬೇಕಂದರ, ನಾವು ನಮ್ಮ ಬದುಕಿನೊಳಗ ಯೋಗ್ಯವಾಗಿರುವ ಮಹಾತ್ಮನ ಆಶ್ರಯದೊಳಗ ಜೀವನ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಯಾವ ಮಹಾತ್ಮ ತನ್ನ ಜೀವನವನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ಯಾನ, ಅವನ ರೋಮ ರೋಮದಲ್ಲಿ ಪರಮಾತ್ಮನ ಸ್ಪಂದನ ಆಗತ್ತದ. ಯಾರ ನಯನದಲ್ಲಿ ಮೂರುತಿ, ಕಿವಿಯಲ್ಲಿ ಕೀರ್ತಿ, ವಚನದಲ್ಲಿ ನಾಮ, ಪರಮಾತ್ಮನಿಂದ ಸಾರ ಘೋರ ಯಾವ ಮಹಾತ್ಮನ ಜೀವನದ ಅಂತ ಮಹಾತ್ಮನನ್ನ ನಾವು ಅನುಸರಿಸ್ತೇವಿ ಅಂದ್ರ ನಮ್ಮ ಜೀವನ ಪಾವನ ಆಗ್ತದ. ಅದರ ಸಲುವಾಗಿ ಬ್ರಹ್ಮಾನಂದರು ಹೇಳಿದ್ರು, ಅರೆ ಭಾಯ್ ಸಂತೌಕಿ ಸಂಗತಿ ಕರ್ಲೆ, ನಿನ್ನ ಜೀವನದೊಳಗ ಸಂಘ ಮಾಡ್ತಿ, ಆ ಗೆಳೆಯ ಈ ಗೆಳೆಯ, ಅವ್ರ ಹಾಗ ಇವ್ರ ಹೀಗ, ಬಂಧು ಬಳಗ ಸಾಮಾನ್ಯ ಅಲ್ಲ. ಮನುಷ್ಯ ಸಂಘಜೀವಿ ಅದಾನ. ಯಾರರೇ ಬೇಕೇ, ಒಬ್ಬನಿಗಿರ್ಲಕ್ಕಾಗಂಗಿಲ್ಲ, ದೇವರಿಗೆ ಆಗಿಲ್ಲ ಅಂತ. ಏಕಾಂಕಿ ನ ರಮತೆ ಏಕೋಹಂ ಬಹುಶ್ಯಾಮಿ ಪ್ರಜಾಯೇ, ಶ್ವೇತಾಶ್ವೇತರ ಉಪನಿಷತ್ತಿನೊಳಗೆ. ಪರಮಾತ್ಮನಿಗೆ ಒಬ್ಬನಿಗಿರಕ್ಕಾಗಿಲ್ಲ ಅಂದ್ರ ಹುಚ್ಚಾಗಿ ಹೋಗ್ತೇವೆ ನಮ್ಗೆ ಒಬ್ರಿಗೆ ಬಿಟ್ರ. ಈಗ ನಿಮ್ಗೆಲ್ಲರಿಗೂ ಗೊತ್ತದ, ಶಕ್ಕರ್ಗಂಜ ವಾಡಿ ಹೆಣ್ಮಗಳಿಗೆ ಐವತ್ತು ಅರವತ್ತು ವರ್ಷನಕ್ಕೆ ಅದಳ, ಮಗ ಬೆಂಗಳೂರಿನಾಗ ಅದಾನ. ಇಲ್ಲಿ ಒಂದಕ್ಕೆ ಹತ್ತದ್ರ ಒಂದಕ್ಕೆ ಹತ್ತಲ್ದು ಮಗ ಅಂತಾನ, ನೀ ಬಾ, ಮನಿ ಭಾಳ ಚಂದ ಅದ, ಭಾಳ ಸುಂದರ ಮನಿ ಅದ, ಮನಿಯೊಳಗೆ ಒಂದು ನಲವತ್ತು ಇಂಚಿನ ಎಲ್ ಸಿ ಡಿ ಹಾಕಿದೇವಿ, ಎಲ್ಲ ಮಾತಿನ ವ್ಯವಸ್ಥೆ ಅದ, ನಿನಗೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಲ್ಲಿಗೆ ನಡಿ ಅಂದ್ರ ಆಕೆಗೆ ಜೈಲಿನಾಗ ಇಡೋದು ಆ ಮನೆಗಿಡೋದು ಒಂದೇ ಆಗ್ತದ. ಮನೆ ಕಾಂಪೌಂಡಿಗೆ ಕೀಲಿ ಹಾಕೊಂಡು ಹೊರಗೆ ಹೋದ್ರಂದ್ರೆ ಹೊತ್ತು ಮುಣಗತನ ಅಲ್ಲೇ ಇರ್ಬೇಕಾಕಿ ಅಂತಾಳ. ನಿಮ್ಮ ಉಪ್ಪಿಟ್ಟು ತಗೊಂಡು ಏನು ಮಾಡಲಿ, ನಿಮ್ಮ ಹೋಳಿಗೆ ಹುಗ್ಗಿ ತಗೊಂಡು ಏನು ಮಾಡಲಿ, ನೀವೇನು ಕೊಟ್ಟರು ನಾವಲ್ಲ, ನನಗೊಯ್ದ ಹಾಳಗೋಡೆಗೆ ಇಡ್ರಿ ಅಂತಾಳಕಿ. ಯಾಕ ಅಂದ್ರೆ ಹುಚ್ಚಾಗಿ ಹೋಗ್ತಾಳ, ನನಗೊಯ್ ನಿಂದೇನು ವಲ್ಲನ. ಎಷ್ಟೋ ಜನ ಬೇಮಾರ್ ಬಿದ್ದಂಗ ನಾಟಕ ಮಾಡಿ ಊರಿಗೆ ಬಂದೋರು ಅದಾರ ಆಯಿಗಳು ಎಷ್ಟೋ ಜನ. ನಾನು ಈ ಮಾತು ಇದು ಯಾಕೆ ಹೇಳ್ತೀನಿ ಅಂದ್ರ, ಹೊತ್ತೆ ಹೆಂಗೆ ಅಳಿಬೇಕ್ರಿ ನಾವು, ಟೈಮ್ ಪಾಸ್ ಹೆಂಗೆ ಆಗ್ಬೇಕ್ರಿ ನಮ್ಗೆ. ಎಲ್ಲರ ಕುಂತು ನಿಂತು ಮಾತಾಡ್ದೇವು ಅಂದ್ರ ಹೊತ್ತು ಹೋಯ್ತದ ನಮ್ಗೆ, ಇಲ್ಲ ಅಂದ್ರ ಆಗಂಗಿಲ್ಲ. ಅದೇ ಏಟ ಟಿ ವಿ ನೋಡ್ಬೇಕು, ಎಲ್ಲರೂ ಗಂಡ ಹೆಂಡತಿ ಇಬ್ಬರು ಹೊರಗೆ ಹೋಗ್ತಾರ, ದನಗೆ ಮನೆಗೆ ಬಿಟ್ಟು ಹೋಗ್ತಾರ, ನಾ ಏನು ಮಾಡ್ಲಿಕ್ಕೆ ಸಾಧ್ಯ ಅದ, ನನಗೆ ಜೇಲ್ಖಾನಿ ಆಗ್ಯದ ಅದು ಅಂತ ಅಳಾಕ ಚಾಲು ಮಾಡ್ತಾಳ, ಅಳಾಕ ಚಾಲು ಮಾಡ್ತಾನ. ಹೊಳ್ಳಿತ ಎಲ್ಲಿಗೆ ಹೋಗ್ಯಾನ ಅಲ್ಲಿಗೆ ವಾಪಸ್ ಬಂದ ಅಂದ್ರೆ ಅವತ್ತು ನಿಟ್ಟುಸಿರು ಬಿಡ್ತಾನ. ಅಂದ್ರೇನು, ಯಾರು ಮಾತಾಡ್ಸವ್ರಿಲ್ಲ ಅಂದ್ರೆ ಹುಚ್ಚಾಗ್ತಾನ. ಎಲ್ಲರ ಜೊತೆಗೆ ಮಾತಾಡೇ ಖೋಪಡಿ ಖರಾಬ್ ಮಾಡ್ಕೋತಾನ. ನನ್ನ ಮಾತು ತಿಳಿತದ ನಿಮ್ಗೆ? ಸಿಕ್ಕೋರ್ ಬಲ್ ಹೋಗ್ಕೊಂತ ಅವಂದೊಂದು ಕೇಳ್ದ, ಇವಂದೊಂದು ಕೇಳ್ದ, ಅವಂದೊಂದು ಕೇಳ್ದ, ಇವ ಈಗ ಹೇಳ್ದ, ಅವ ಹಂಗೆ ಹೇಳ್ದ. ಮನೆ ಮುರಿಯೋರು ಭಾಳ ಮಂದಿ ಇರ್ತಾರ, ಬೆಂಕಿ ಹಚ್ಚೋರು ಭಾಳ ಮಂದಿ ಇರ್ತಾರ. ಅವ್ರ ಬಲ್ ಹೋಗ್ಕೊಂತ ಇವ್ರ ಬಲ್ ಹೋಗ್ಕೊಂತ ಅವ ಹಂಗಂದ ಇವ ಹಿಂಗಂದ, ನೂರು ಮಂದಿದು ನೂರು ಮಾತು ಕೇಳಿ ಖೋಪಡಿ ಖರಾಬು ಮಾಡ್ಕೋತಾನ. ಅದರ ಸಲುವಾಗಂತ ಅದಾರ, ಯಾರ ಸಮೀಪ ಹೋಗಿ ಕುಂತರ ನಿನ್ನ ಬುದ್ಧಿ ರಕ್ಷಣೆ ಆಗ್ತದ, ಅಂಥವರನ್ನ ಆಶ್ರಯಿಸು. ನಿನ್ನ ಬದುಕಿನೊಳಗೆ ಒಬ್ಬ ಮಹಾಪುರುಷನ ಚರಣವನ್ನು ಆಶ್ರಯಿಸು, ಒಬ್ಬ ಸಂತನ ಚರಣವನ್ನು ಆಶ್ರಯಿಸು, ಒಬ್ಬ ಸದ್ಗುರುವಿನ ಚರಣವನ್ನು ಆಶ್ರಯಿಸು. ಅವ ನಿನ್ನ ಬೆನ್ನಿಗಿದ್ದ ಅಂದ್ರ ಹ್ಯಾಂಗ ಅರ್ಜುನನ ರಥ ನಡೆಸಿದಲ್ಲ ಪರಮಾತ್ಮ, ಪಾರ್ಥನ ರಥವನ್ನ ನಡೆಸಿದನಲ್ಲ ಪರಮಾತ್ಮ, ಹಾಗ ನಿನ್ನ ಬದುಕಿನ ಬಂಡಿ ಅದರ ಸಾರಥಿ ಪರಮಾತ್ಮ ಆಗಬೇಕು, ಸದ್ಗುರು ಆಗ್ಬೇಕು, ಅದರ ಸಾರಥಿ ಸಂತ ಆಗ್ಬೇಕು.